ವೀಕ್ಷಕರೆಲ್ಲರಿಗೂ ನಮ್ಮ ವಾಹಿನಿಯ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ನಾವು ಸೆಪ್ಟೆಂಬರ್ ತಿಂಗಳಿನ ಹದಿನಾರನೇ ತಾರೀಕಿನ ದಿನದವರೆಗೂ ಎದುರಾ ಬದುರು ಗೋಚರಿಸಲಿರುವ ಶನಿ ಮತ್ತು ಸೂರ್ಯದೇವನ ವಿಶೇಷ ಪ್ರಭಾವಗಳ ಕುರಿತಾಗಿರುವ ಮಾಹಿತಿಯನ್ನ ಅರಿತುಕೊಳ್ಳಿದ್ದು, ಇಲ್ಲಿ ಈ ಎರಡೂ ಗ್ರಹಗಳ ಸಮಸಪ್ತಕ ಸ್ಥಿತಿಯ ಪ್ರಭಾವಗಳು ಇಲ್ಲಿ ಪ್ರತ್ಯೇಕವಾಗಿ ಮಿಥುನ ರಾಶಿಯ ಜಾತಕದವರ ಪಾಲಿಗೆ ಹೇಗೆ ಸಾಬೀತಾಗಲಿದೆ, ಈ ವಿಶೇಷ ಅವಧಿಯಲ್ಲಿ ಮಿಥುನ ರಾಶಿಯ ಜಾತಕದವರು ಪಡೆದುಕೊಳ್ಳಲಿರುವ ಫಲಗಳ್ಯಾವುವು, ಜತೆಗೆ ಇಲ್ಲಿ ಮಿಥುನ ರಾಶಿಯ ಜಾತಕದವರು ಹೊಂದಿರಬೇಕಾದ ವಿಶೇಷ ಎಚ್ಚರಿಕೆಗಳೇನು ಅನ್ನೋದೆಲ್ಲವನ್ನ ಇಲ್ಲಿ ವಿಸ್ತಾರ ರೂಪದಲ್ಲಿ ಅರಿತುಕೊಳ್ಳೋಣ. ಅದಕ್ಕೂ ಮುನ್ನ ಎಂದಿನಂತೆ ನಮ್ಮ ವಿನಂತಿ ಎಂದರೆ, ನೀವಿನ್ನೂ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲವೆಂದರೆ ಈ ಕೂಡಲೇ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಜತೆಗೆ ನಮ್ಮೆಲ್ಲ ವಿಡಿಯೋಗಳ ನಿರಂತರ ಅಪ್ಡೇಟ್ಸ್ಗಳಿಗಾಗಿ ತಪ್ಪದೇ ಪಕ್ಕದಲ್ಲಿರುವ ಬೆಲ್ ಐಕಾನ್ ಬಟನ್ ಕೂಡ ಕ್ಲಿಕ್ ಮಾಡಿ. ನಿಮ್ಮ ಜೀವನದಲ್ಲಿಯೂ ಏನಾದರೂ ಸಮಸ್ಯೆಗಳು ಬಾಧಿಸುತ್ತಲಿದ್ದರೆ ಈ ಕೂಡಲೇ ಸ್ಕ್ರೀನ್ ಮೇಲೆ ಕಾಣ್ತಿರುವ ನಮ್ಮ ಗುರೂಜಿ ನಂಬರ್ಗೆ ಕರೆ ಮಾಡಿ ಶೀಘ್ರವೇ ಶಾಶ್ವತ ಪರಿಹಾರ ಕಂಡುಕೊಳ್ಳಿ. ವೀಕ್ಷಕರೇ, ಪ್ರಸ್ತುತದಲ್ಲಿ ಸೂರ್ಯದೇವನು ರಾಶಿ ಚಕ್ರದ ಐದನೇ ರಾಶಿಯಾಗಿರುವ ಸಿಂಹ ರಾಶಿಯಲ್ಲಿ ಗೋಚರಿಸುತ್ತಲಿದ್ದಾರೆ. ಅಂದರೆ ಇಲ್ಲಿ ಸೂರ್ಯದೇವನು ತನ್ನ ಸ್ವರಾಶಿಯಲ್ಲಿ ಸದೃಢನಾಗಿ ವಿರಾಜಮಾನನಾಗಿದ್ದಾನೆ. ಅದೇ ಇಲ್ಲಿ ಶನಿದೇವನು ರಾಶಿ ಚಕ್ರದ ಹನ್ನೊಂದನೇ ರಾಶಿಯಾಗಿರುವ ಕುಂಭ ರಾಶಿಯಲ್ಲಿ ಗೋಚರಿಸುತ್ತಲಿದ್ದಾನೆ. ಇಲ್ಲಿ ಶನಿದೇವನು ಸಹ ತನ್ನ ಸ್ವರಾಶಿ ಕುಂಭ ರಾಶಿಯಲ್ಲಿ ವಿರಾಜಮಾನನಾಗಿದ್ದು ಹೆಚ್ಚು ಸದೃಢನಾಗಿ ಗೋಚರಿಸುತ್ತಲಿದ್ದಾನೆ. ಹೀಗಿರಬೇಕಾದರೆ ಇಲ್ಲಿ ಶನಿ ಮತ್ತು ಸೂರ್ಯದೇವರಿರುವರು ಸೆಪ್ಟೆಂಬರ್ ತಿಂಗಳಿನಲ್ಲಿ ಎದುರಾ ಬದುರು ಗೋಚರಿಸಲಿದ್ದಾರೆ. ಅಂದರೆ ಕುಂಡಲಿಯಲ್ಲಿ ಐದು ಮತ್ತು ಹನ್ನೊಂದನೇ ಭಾವದಲ್ಲಿ ಈ ಎರಡೂ ಗ್ರಹಗಳು ಕುಳಿತುಕೊಳ್ಳುವುದರಿಂದಾಗಿ ಇಲ್ಲಿ ಸೂರ್ಯ ಶನಿಯು ಎದುರಾ ಬದುರು ಬರಲಿದ್ದಾರೆ. ಸಾಮಾನ್ಯವಾಗಿ ಶನಿ ಮತ್ತು ಸೂರ್ಯದೇವರಿರುವರು ಪಿತೃ ಮತ್ತು ಪುತ್ರನ ಸಂಬಂಧ ಹೊಂದಿದ್ದರೂ ಸಹ ಇಬ್ಬರನ್ನ ಶತ್ರುಗ್ರಹಗಳೆಂದು ಕರೆಯಲಾಗುತ್ತದೆ. ಶನಿ ಮತ್ತು ಸೂರ್ಯಗ್ರಹಗಳಿಬ್ಬರು ಪರಸ್ಪರ ಮಧ್ಯದಲ್ಲಿ ಶತ್ರುತ್ವಭಾವವನ್ನು ಹೊಂದಿದ್ದಾರೆ. ಹೀಗಿರಬೇಕಾದರೆ ಈಗ ಈ ಇಬ್ಬರು ಎದುರಾಬದುರು ಗೋಚರಿಸುವ ಮೂಲಕ ಪರಸ್ಪರರ ಮೇಲೆ ತಮ್ಮ ದೃಷ್ಟಿಯನ್ನ ಬೀರಲಿದ್ದಾರೆ. ಇಲ್ಲಿ ಸೂರ್ಯದೇವನು ತನ್ನ ಸ್ವರಾಶಿ ಸಿಂಹ ರಾಶಿಯಲ್ಲಿ ಕುಳಿತುಕೊಂಡು ತನ್ನ ಸಮದೃಷ್ಟಿಯನ್ನ ಕುಂಭ ರಾಶಿಯ ಮೂಲಕ ಶನಿದೇವನ ಮೇಲೆ ಬೀರಲಿದ್ದಾನೆ. ಅದೇ ಇಲ್ಲಿ ಶನಿದೇವನು ತನ್ನ ಸ್ವರಾಶಿ ಕುಂಭ ರಾಶಿಯಲ್ಲಿ ಕುಳಿತುಕೊಂಡು ಸೂರ್ಯದೇವನ ಮೇಲೆ ತನ್ನ ಸಪ್ತಮ ದೃಷ್ಟಿಯನ್ನ ಬೀರಲಿದ್ದಾನೆ. ಇಲ್ಲಿ ಈ ಎರಡು ವಿರೋಧಿ ಗ್ರಹಗಳ ದೃಷ್ಟಿಯು ಪರಸ್ಪರ ಮೇಲೆ ಬೀಳುತ್ತಿರುವ ಹಿನ್ನೆಲೆಯಲ್ಲಿ ಈಗ ಸೆಪ್ಟೆಂಬರ್ ತಿಂಗಳಿನ ಹದಿನಾರನೇ ತಾರೀಕಿನವರೆಗೂ, ಅಂದರೆ ಸೂರ್ಯದೇವನು ಸಿಂಹ ರಾಶಿಯಲ್ಲಿ ಗೋಚರಿಸುತ್ತಿರುವಷ್ಟು ದಿನಗಳವರೆಗೂ ಸಮಸಪ್ತಕ ಹೆಸರಿನ ಯೋಗದ ನಿರ್ಮಾಣವಾಗಲಿದೆ. ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಉಲ್ಲೇಖಿಸಿರುವಂತೆ ಸಮಸಪ್ತಮ ಯೋಗವು ವಿಧ್ವಂಸಕ ಯೋಗವಾಗಿದ್ದು, ಸೂರ್ಯ ಮತ್ತು ಶನಿದೇವನಂತಹ ವಿರೋಧಿಗಳಿಂದಾಗಿ ಈ ಯೋಗ ರೂಪುಗೊಂಡರೆ ಅನೇಕ ರೀತಿಯ ನಕಾರಾತ್ಮಕತೆ ಭೂಮಿಯ ಮೇಲೆ ಕಂಡುಬರುತ್ತದೆ. ಸಕಲ ಜೀವರಾಶಿಗಳ ಮೇಲೆ ನಷ್ಟದ ಛಾಯೆ ಉಂಟಾಗುವುದರೊಂದಿಗೆ ಏನಾದರೊಂದು ಅಹಿತಕರ ಘಟನೆಗೆ ಭೂಮಿ ಸಾಕ್ಷಿಯಾಗುತ್ತದೆ ಎಂದು ಹೇಳಲಾಗುತ್ತದೆ. ಹೀಗಿರಬೇಕಾದರೆ ಈಗ ಸೆಪ್ಟೆಂಬರ್ ತಿಂಗಳಿನ ಹದಿನಾರನೇ ತಾರೀಕಿನವರೆಗೂ ಈ ಯೋಗದ ನಿರ್ಮಾಣವಾಗಲಿದ್ದು, ಇಲ್ಲಿ ಪ್ರತ್ಯೇಕ ರಾಶಿಯ ಜಾತಕದವರು ಸಹ ವಿಶೇಷ ಎಚ್ಚರಿಕೆ ಹೊಂದಿರಬೇಕಾಗುವುದು.
ಇಲ್ಲಿ ವಿಶೇಷ ರೂಪದಲ್ಲಿ ಪ್ರಾಕೃತಿಕ ವಿಕೋಪಗಳು, ಜನಜೀವನದ ಮೇಲೆ ವಿಶೇಷ ನಕಾರಾತ್ಮಕತೆ, ಅಪಾರ ಸಂಕಷ್ಟಗಳು, ದೇಶ ದೇಶಗಳ ಮಧ್ಯದಲ್ಲಿ ಘೋರ ಯುದ್ಧಗಳು ಸಂಭವಿಸಬಹುದಾಗಿವೆ. ಇದರಿಂದಾಗಿ ಈ ಅವಧಿಯಲ್ಲಿ ಪ್ರತಿಯೊಬ್ಬರೂ ಸಹ ವಿಶೇಷ ಜಾಗ್ರತೆಯ ಪೂರ್ವಕ ಮುನ್ನಡೆಯಬೇಕು ಎಂದು ಹೇಳಲಾಗುತ್ತದೆ. ಇನ್ನು ಪ್ರಸ್ತುತ ಇಲ್ಲಿ ಶನಿ ಮತ್ತು ಸೂರ್ಯನ ಸಮಸಪ್ತಕ ಯೋಗದ ವಿಶೇಷ ಪ್ರಭಾವಗಳು ಇಲ್ಲಿ ಪ್ರತ್ಯೇಕವಾಗಿ ಮಿಥುನ ರಾಶಿಯ ಜಾತಕದವರ ಮೇಲೆ ಹೇಗೆ ಕಾಣಿಸಿಕೊಳ್ಳಲಿದೆ ಮತ್ತು ಇಲ್ಲಿ ಆಯಾವ ಕ್ಷೇತ್ರಗಳು ಪೀಡಿತಗೊಳ್ಳಲಿವೆ ಅನ್ನೋದನ್ನ ಈಗ ತಿಳಿದುಕೊಳ್ಳುವುದಾದರೆ ವೀಕ್ಷಕರೇ, ಇಲ್ಲಿ ಶನಿದೇವನು ಮಿಥುನ ರಾಶಿಯ ಜಾತಕದವರ ಪಾಲಿಗೆ ಭಾಗ್ಯಭಾವದ ಸ್ವಾಮಿ ಗ್ರಹನಾಗಿದ್ದರೆ ಸೂರ್ಯದೇವನು ತೃತೀಯ ಭಾವದ ಸ್ವಾಮಿ ಗ್ರಹನಾಗಿರುವನು. ಪ್ರಸ್ತುತದಲ್ಲಿ ಸೂರ್ಯದೇವನು ಸಿಂಹರಾಶಿಯ ಮೂಲಕ ನಿಮ್ಮ ತೃತೀಯ ಭಾವದಲ್ಲಿ ಗೋಚರಿಸುತ್ತಲಿರಬೇಕಾದರೆ ಇಲ್ಲಿ ಶನಿದೇವನು ಕುಂಭ ರಾಶಿಯ ಮೂಲಕ ನಿಮ್ಮ ಭಾಗ್ಯ ಭಾವದಲ್ಲಿಯೇ ವಿರಾಜಮಾನನಾಗಿರಲಿದ್ದಾನೆ. ಇದರಿಂದಾಗಿ ಇಲ್ಲಿ ಸಮಸಪ್ತಮ ಯೋಗ ರೂಪುಗೊಳ್ಳಲಿದ್ದು, ಹೀಗಾಗಿ ಈ ಅವಧಿಯಲ್ಲಿ ನಿಮ್ಮ ಸ್ವಭಾವದಲ್ಲಿ ಉಗ್ರತೆಯು ಹೆಚ್ಚಾಗಿ ಕಂಡುಬರಲಿದೆ. ಇದು ನಿಮ್ಮ ಮನೆ ಪರಿವಾರದ ಜತೆ ಜತೆಗೆ ಕಾರ್ಯಸ್ಥಳದಲ್ಲಿಯೂ ಸಮಸ್ಯೆಗಳಿಗೆ ಕಾರಣವಾಗಬಹುದಾಗಿದೆ. ಇಲ್ಲಿ ನಿಮ್ಮ ಪರಿವಾರ ಸದಸ್ಯರು ನಿಮ್ಮ ವರ್ತನೆಯಿಂದಾಗಿ ಬೇಸರಕ್ಕೆ ಈಡಾಗಬಹುದಾಗಿದೆ. ಅವರು ನಿಮ್ಮಿಂದ ದೂರವನ್ನ ಕಾಯ್ದುಕೊಳ್ಳಬಹುದಾಗಿದೆ. ಪರಿವಾರದಲ್ಲಿ ನಿಮ್ಮ ಅವಶ್ಯಕತೆ ಮತ್ತು ಗೌರವಗಳು ಕ್ಷೀಣಿಸಬಹುದಾಗಿವೆ. ಹೀಗಾಗಿ ಇಲ್ಲಿ ನೀವು ಪರಿವಾರದಲ್ಲಿ ಹೆಚ್ಚು ಉತ್ತಮ ರೀತಿಯಲ್ಲಿ ನಡೆದುಕೊಳ್ಳಬೇಕು. ವಿಶೇಷವಾಗಿ ಇಲ್ಲಿ ನಿಮ್ಮ ಸಹೋದರ ಸಹೋದರಿಯರೊಂದಿಗೆ ಹೆಚ್ಚು ಆಪ್ತವಾಗಿರಬೇಕು. ಅವರ ಬೇಕು ಬೇಡಗಳಿಗೆ ನೀವು ಖಂಡಿತ ಸ್ಪಂದಿಸುವ ಕಾರ್ಯ ಮಾಡಬೇಕು. ಇಲ್ಲಿ ನಿಮ್ಮ ದಿನಚರಿಯಲ್ಲಿ ಅಮೂಲಾಗ್ರಹ ಬದಲಾವಣೆ ಕಂಡುಬರಲಿದೆ. ಇಲ್ಲಿ ಸೆಪ್ಟೆಂಬರ್ ತಿಂಗಳಿನ ಹದಿನಾರರವರೆಗೂ ನಿಮಗೆ ಅನೇಕ ರೀತಿಯ ವಿರೋಧಾಭಾಸದ ಸ್ಥಿತಿಗಳು ಆಗಾಗ ಎದುರಾಗುತ್ತಲೇ ಇರಲಿವೆ. ಹೀಗಾಗಿ ಈ ಅವಧಿಯಲ್ಲಿ ನೀವು ಹೆಚ್ಚು ಸದೃಢರಾಗಿ ಮುನ್ನಡೆಯಬೇಕಾದ ಅವಶ್ಯಕತೆ ಖಂಡಿತ ಇರಲಿದೆ. ಈ ಅವಧಿಯಲ್ಲಿ ನೀವು ಅನಾವಶ್ಯಕ ಸಮಸ್ಯೆಗಳನ್ನು ಮೈಮೇಲೆ ಎಳೆದುಕೊಳ್ಳದೆ ನಿಮ್ಮ ಕರ್ಮಗಳನ್ನು ನಿಷ್ಠೆಯಿಂದ ಮಾಡಲು ಮುಂದಾಗಬೇಕು. ಇನ್ನು ಲೈವ್ ರಿಲೇಶನ್ಶಿಪ್ ಮತ್ತು ಮ್ಯಾರಿಡ್ ಲೈಫ್ನಲ್ಲಿಯೂ ಕೊಂಚ ಸಮಸ್ಯೆಗಳು ಈ ಅವಧಿಯಲ್ಲಿ ಬಾಧಿಸಬಹುದಾಗಿವೆ. ಇಲ್ಲಿ ನಿಮ್ಮ ನಡೆ ನುಡಿಯಲ್ಲಿರುವ ಉಗ್ರತೆ ಮತ್ತು ಪ್ರಖರತೆಯು ಸಂಗಾತಿಯೊಂದಿಗೆ ವಿರಸವನ್ನುಂಟು ಮಾಡಲಿದೆ. ಇಲ್ಲಿ ಸಂಗಾತಿಯು ಕೆಲ ಹಂತದವರೆಗೆ ಹಠಮಾರಿಯಾಗಿ ವರ್ತಿಸಬಹುದಾಗಿದೆ. ಇದು ಸಹಜವಾಗಿಯೇ ನಿಮ್ಮಲ್ಲಿ ಅಸಹನೆಯನ್ನು ಹುಟ್ಟುಹಾಕುವುದರ ಮೂಲಕ ನಿತ್ಯ ಮನೆ ಪರಿವಾರದಲ್ಲಿ ಕದನದ ಸ್ಥಿತಿ ನಿರ್ಮಿಸಬಹುದಾಗಿದೆ. ವಿಶೇಷವಾಗಿ ಇಲ್ಲಿ ಪ್ರೇಮಿ ಜಾತಕದವರು ಈ ಸಮಯದಲ್ಲಿ ಪರಸ್ಪರರೊಂದಿಗೆ ಒಂದಿಷ್ಟು ಅಂತವನ್ನ ಕಾಯ್ದುಕೊಳ್ಳುವುದೇ ಹೆಚ್ಚು ಸೂಕ್ತವಾಗಿರಲಿದೆ. ಇಲ್ಲದೆ ಹೋದಲ್ಲಿ ಸಂಬಂಧಗಳು ಮುರಿದು ಬೀಳುವ ತನಕದ ಸಾಧ್ಯತೆ ಇಲ್ಲಿ ಇರಲಿದೆ. ಆದರೆ ಇಲ್ಲಿ ವಿವಾಹಿತ ಜಾತಕದವರು ಮಾತ್ರ ತಟಸ್ಥವಾಗಿರುವುದು, ಸಂಗಾತಿಯ ತಪ್ಪುಗಳನ್ನು ನಿರ್ಲಕ್ಷ್ಯ ಮಾಡುವುದು, ಹೆಚ್ಚು ಮೌನವಾಗಿರುವುದು ಉಪಯುಕ್ತವಾಗಿರಲಿದೆ. ಇಲ್ಲಿ ನೀವು ನಿಮ್ಮ ಸಂಬಂಧಗಳನ್ನು ಜತನದಿಂದ ಕಾಯ್ದುಕೊಳ್ಳಬೇಕಾಗುವುದು. ವಿಶೇಷ ರೂಪದಲ್ಲಿ ನೀವು ನಿಮ್ಮ ತಂದೆಯೊಂದಿಗಿನ ಸಂಬಂಧವನ್ನು ಜಾಗ್ರತೆಯ ಪೂರ್ವಕ ನಿರ್ವಹಿಸಬೇಕು. ಈ ಅವಧಿಯಲ್ಲಿ ತಂದೆಯೊಂದಿಗೆ ವಿವಾದಗಳು ನೇರವೇರಬಹುದಾಗಿವೆ. ಇಲ್ಲಿ ಕೆಲ ಬಾರಿ ನಿಮ್ಮಿಂದ ಪ್ರಮಾದಗಳು ಉಂಟಾಗಲಿದ್ದರೆ ಕೆಲ ಬಾರಿ ತಂದೆಯ ಕಾರ್ಯಗಳು ನಿಮಗೆ ಅಸಹನೀಯವೆನಿಸಬಹುದಾಗಿವೆ. ಹೀಗಾಗಿ ತಂದೆಯೊಂದಿಗೆ ವಾದ ವಿವಾದಗಳು ಉಂಟಾಗುವ ಸಾಧ್ಯತೆ ಇರಲಿವೆ. ಆದರೆ ಇಲ್ಲಿ ನೀವು ಪರಿಸ್ಥಿತಿಯನ್ನು ಹೇಗೆ ನಿರ್ವಹಿಸುತ್ತೀರಿ ಅನ್ನೋದು ಕೂಡ ಮುಖ್ಯವಾಗಿರಲಿದ್ದು, ಇಲ್ಲಿ ನೀವು ಪರಿಸ್ಥಿತಿಯನ್ನು ಅರಿತು ನಡೆದರೆ ಖಂಡಿತ ಹೆಚ್ಚು ಸಮಸ್ಯೆಗಳು ತಂದೆಯೊಂದಿಗೆ ಉದ್ಭವಿಸುವುದಿಲ್ಲ. ಕೆಲ ಬಾರಿ ಎದುರಿನವರ ತಪ್ಪುಗಳನ್ನು ನಿರ್ಲಕ್ಷ್ಯ ಮಾಡುವುದು ಸಹ ಸಾಕಷ್ಟು ಉತ್ತಮವಾಗಿರಲಿದೆ.
ಇದರ ಜೊತೆಗೆ ಇಲ್ಲಿ ತಂದೆಯ ವ್ಯಾಪಾರದೊಂದಿಗೆ ಬೆಸೆದುಕೊಂಡಿರುವ ಜಾತಕದವರು ಸಹ ಜಾಗ್ರತೆ ಹೊಂದಿರಬೇಕಾಗುವುದು. ಇಲ್ಲಿ ನಿಮ್ಮ ಬೇಜವಾಬ್ದಾರಿ ಅಥವಾ ಅತೀವ ಉಗ್ರತೆಯ ಕಾರಣ ತಂದೆಯ ವ್ಯಾಪಾರದಲ್ಲಿ ನಷ್ಟದ ಸ್ಥಿತಿಗೂ ಈಡಾಗಬೇಕಾಗಿ ಬರಬಹುದಾಗಿದೆ. ಇಲ್ಲಿ ನೀವು ತುಲನಾತ್ಮಕ ರೀತಿಯಲ್ಲಿ ಪರಾಮರ್ಶಿಸಬೇಕು, ವಸ್ತು ಸ್ಥಿತಿಯನ್ನ ಅರಿತು ನಡೆಯಬೇಕು. ಇಲ್ಲಿ ವ್ಯಾಪಾರ ಮತ್ತು ನೌಕರಿಯ ಕ್ಷೇತ್ರದಲ್ಲಿಯೂ ಸಹಕರ್ಮಿಗಳೊಂದಿಗೆ ಉತ್ತಮ ವ್ಯವಹಾರ ತೋರಬೇಕು. ಹಿರಿಯ ಅಧಿಕಾರಿಗಳ ಮಾರ್ಗದರ್ಶನ ಪಡೆದುಕೊಂಡು ಮುನ್ನಡೆಯಬೇಕು. ಒಂದೊಮ್ಮೆ ಇಲ್ಲಿ ಅಧೀನ ಕರ್ಮಚಾರಿಗಳು ಹಾಗೆ ಸಹಕರ್ಮಿಗಳೊಂದಿಗೆ ವಾದ ವಿವಾದಗಳನ್ನು ಮಾಡುತ್ತಿರಾದರೆ ನಿಮ್ಮ ಮೇಲೆ ಶಿಸ್ತು ಕ್ರಮ ಕೈಗೊಳ್ಳಬಹುದಾಗಿದೆ. ಇನ್ನು ಈ ಅವಧಿಯಲ್ಲಿ ಆರೋಗ್ಯದಲ್ಲಿಯೂ ಸಮಸ್ಯೆಗಳು ಕಂಡುಬರಬಹುದಾಗಿವೆ. ಇಲ್ಲಿ ಈ ಮೊದಲಿನಿಂದಲೇ ಏನಾದರೂ ಆರೋಗ್ಯ ಸಮಸ್ಯೆಗಳಿಂದ ಬಳಲುತ್ತಿರುವ ಜಾತಕದವರು ಹೆಚ್ಚು ಜಾಗ್ರತೆ ಹೊಂದಿರಬೇಕಾಗುವುದು. ಇಲ್ಲಿ ನಿರ್ಲಕ್ಷ್ಯ ಮಾಡುತ್ತಿರಾದರೆ ಖಂಡಿತ ಸಮಸ್ಯೆಗಳ ತೀವ್ರತೆ ಹೆಚ್ಚಾಗಬಹುದಾಗಿದೆ. ಇಲ್ಲಿ ನಿಮ್ಮದಲ್ಲದ ತಪ್ಪಿಗೆ ನೀವು ದಂಡ ತೆರಬೇಕಾದ ಪರಿಸ್ಥಿತಿ ಬರಬಹುದು. ಹೀಗಾಗಿ ಇಲ್ಲಿ ನೌಕರಸ್ಥ ಜಾತಕದವರು ಹೆಚ್ಚು ಜಾಗ್ರತೆಯ ಪೂರ್ವಕ ನಡೆದುಕೊಳ್ಳಬೇಕು. ಇಲ್ಲಿ ನೀವು ಬೇರೆಯವರ ವಿಷಯದಲ್ಲಿಯೂ ಮೂಗು ತೂರಿಸಲು ಹೋಗಬಾರದು ಅಥವಾ ಕಚೇರಿಯ ರಾಜಕೀಯದಲ್ಲಿ ಗುರುತಿಸಿಕೊಳ್ಳಬಾರದು. ಇದರಿಂದಾಗಿ ಇಲ್ಲಿ ನಿಮ್ಮ ಮೇಲೆ ಸುಳ್ಳು ಆಪಾದನೆ ಸಹ ಕೇಳಿ ಬರಬಹುದಾದ ಸಾಧ್ಯತೆ ಇರಲಿದೆ. ಇದರ ಜೊತೆ ಜೊತೆಗೆ ಇಲ್ಲಿ ವ್ಯಾಪಾರಿ ಜಾತಕದವರು ಗ್ರಾಹಕರ ಅನುಗುಣವಾಗಿ ನಡೆದುಕೊಳ್ಳುವುದು ಹೆಚ್ಚು ಲಾಭವನ್ನು ಕರುಣಿಸಲಿದೆ. ಆದರೆ ಇಲ್ಲಿ ನಿಮ್ಮ ಸ್ವಭಾವದಲ್ಲಿರುವ ಕಿರಿಕಿರಿಯ ಗುಣವೂ ಗ್ರಾಹಕರ ಮೇಲೆ ಪರಿಣಾಮ ಬೀರಬಹುದಾಗಿದೆ. ಜೊತೆಗೆ ಇಲ್ಲಿ ನೀವು ವ್ಯಾಪಾರ ಕ್ಷೇತ್ರದಲ್ಲಿ ಕೈಗೊಳ್ಳಬಹುದಾದ ಕೆಲ ತಪ್ಪು ನಿರ್ಧಾರಗಳು ನಿಮಗೆ ನಷ್ಟವನ್ನುಂಟು ಮಾಡಬಹುದಾಗಿದೆ. ಇಲ್ಲಿ ಯಾವಾಗ ಸೂರ್ಯದೇವನು ಸಿಂಹ ರಾಶಿಯಿಂದ ನಿರ್ಗಮಿಸುವನೋ ಆಗ ಸಮಸ್ಯೆಗಳೆಲ್ಲವೂ ತಮ್ಮಿಂದ ತಾವೇ ನಿಧಾನಕ್ಕೆ ದೂರಗೊಳ್ಳಲಿದ್ದು, ಅಲ್ಲಿಯವರೆಗೂ ವ್ಯವಧಾನ ಹೊಂದಿರುವುದು ಅತ್ಯವಶ್ಯಕವಾಗಿರಲಿದೆ. ಒಟ್ಟಾರೆಯಾಗಿ ಇಲ್ಲಿ ರೂಪುಗೊಳ್ಳುತ್ತಲಿರುವ ಸಮಸಪ್ತಮ ಯೋಗದ ಕಾರಣ ನಿಮಗೆ ಒಂದಿಷ್ಟು ವಿರೋಧಾಭಾಸದ ಫಲಗಳು ಲಭಿಸಲಿದ್ದು, ಹೀಗಾಗಿ ಇಲ್ಲಿ ಎಚ್ಚರಿಕೆ ಅಗತ್ಯವಾಗಿರಲಿದೆ. ಇನ್ನು ಈ ಅವಧಿಯಲ್ಲಿ ನೀವು ನಿತ್ಯ ಉದಯಿಸುತ್ತಲಿರುವ ಸೂರ್ಯದೇವನಿಗೆ ಜಲವನ್ನು ಸಮರ್ಪಿಸುವುದು, ಸಂಜೆಯ ಸಮಯದಲ್ಲಿ ಆಲದ ಮರದ ಸಾಸಿವೆ ಎಣ್ಣೆಯ ದೀಪ ಬೆಳಗಿಸುವುದು, ಶನಿಚಾಲಿಸಾದ ಪಠಣೆ ಮಾಡುವುದು ಮಾಡಬೇಕು. ಇದರಿಂದಾಗಿ ಈ ದಿನಗಳ ನಕಾರಾತ್ಮಕತೆ ದೂರಗೊಳ್ಳುವುದರ ಮೂಲಕ ಶುಭ ಫಲಗಳ ಸುರಿಮಳೆ ಉಂಟಾಗಲಿದೆ. ವೀಕ್ಷಕರೇ, ಸೂರ್ಯ ಶನಿಯ ವಿಶೇಷ ದೃಷ್ಟಿಯಿಂದ ರೂಪುಗೊಳ್ಳಲಿರುವ ವಿಶೇಷ ಯೋಗದ ಪ್ರಭಾವಗಳ ಮಾಹಿತಿ ಇದಾಗಿದ್ದು, ಈ ಮಾಹಿತಿ ನಿಮಗೆ ಇಷ್ಟವಾದರೆ ವಿಡಿಯೋವನ್ನು ಲೈಕ್ ಮತ್ತು ಶೇರ್ ಮಾಡಿ. ಜತೆಗೆ ಚಾನೆಲ್ ಸಬ್ಸ್ಕ್ರೈಬ್ ಮಾಡುವುದರೊಂದಿಗೆ ತಪ್ಪದೇ ಪಕ್ಕದಲ್ಲಿರುವ ಬೆಲ್ ಐಕಾನ್ ಬಟನ್ ಕೂಡ ಕ್ಲಿಕ್ ಮಾಡಿ.